ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಆರೋಗ್ಯಕ್ಕೆ ಪೂರಕವಾದ ಆಹಾರಗಳ ಬಗ್ಗೆ. ನಮ್ಮ ಹತ್ರ ಆರೋಗ್ಯಕರ ಆಹಾರಗಳು, ನಿಮ್ಮ ಪೋಷಣೆಗೆ ಟಾಪ್ ಟೆನ್ ಆಯ್ಕೆಗಳು ಅಂತ ಒಂದು ಮಾಹಿತಿ ಇದೆ. ಇದರ ಆಧಾರದ ಮೇಲೇನೆ ಯಾವೆಲ್ಲ ಆಹಾರಗಳು ನಮ್ಮ ದೇಹಕ್ಕೆ ಶಕ್ತಿ ಕೊಡುತ್ತೆ, ಆರೋಗ್ಯವಾಗಿಡುತ್ತೆ ಅಂತ ನೋಡೋಣ. ಆ, ಕೇವಲ ಪಟ್ಟಿ ಮಾಡೋದಲ್ಲ, ಯಾಕೆ ಮುಖ್ಯ ಅನ್ನೋದನ್ನ ಸ್ವಲ್ಪ ಆಳವಾಗಿ ತಿಳಿಯೋಣ ಅಲ್ವಾ?
ಖಂಡಿತವಾಗಿ. ಈ ಸೋರ್ಸ್ ಬರೀ ಲಿಸ್ಟ್ ಕೊಡೋದಲ್ಲ, ಅಂದ್ರೆ ಇದನ್ನ ನಮ್ಮ ದಿನನಿತ್ಯದ ಊಟದಲ್ಲಿ ಹೇಗೆ ಸೇರಿಸ್ಕೋಬಹುದು ಮತ್ತೆ ಅದರಿಂದ ಲಾಂಗ್ ಟರ್ಮ್ ಹೆಲ್ತ್ಗೆ ಏನೆಲ್ಲ ಉಪಯೋಗ ಇದೆ ಅಂತ ಚೆನ್ನಾಗಿ ಹೇಳಿದೆ.
ಹ್ಮ್ ಮೊದಲಿಗೆ ತುಂಬ ಬೇಸಿಕ್ ಅನ್ಸ್ಬೋದು, ಆದರೆ ಅಷ್ಟೇ ಇಂಪಾರ್ಟೆಂಟ್, ನೀರು. ದಿನಕ್ಕೆ ಎಂಟರಿಂದ ಹನ್ನೆರಡು ಕಪ್ ನೀರು ಕುಡಿಬೇಕಂತಾರಲ್ಲ, ಇದು ನಿಜಕ್ಕೂ ಆ, ದೇಹದ ಎಲ್ಲಾ ಕೆಲಸಗಳಿಗೂ ಬೇಕೇ ಬೇಕಲ್ವಾ?
ಹ್ಮ್. ಹೌದು ಹೌದು. ಸಾಕಷ್ಟು ನೀರ್ ಕುಡಿಯೋದು ಅಂದ್ರೆ ನಮ್ಮ ಎನರ್ಜಿ ಲೆವೆಲ್ಸ್ ಸರಿಯಾಗಿರತ್ತೆ, ಬಾಡಿ ಟೆಂಪ್ರೇಚರ್ ಕೂಡ. ನೀರಿನ ನಂತರ ಆ ನೋಡಿ, ತಕ್ಷಣನೇ ಇವರು ಡಾರ್ಕ್ ಗ್ರೀನ್ ತರಕಾರಿಗಳ ಬಗ್ಗೆ ಮಾತಾಡ್ತಾರೆ. ಬ್ರೋಕಲಿ, ಪಾಲಕ್, ಕೇಲ್ ಈ ಥರ. ಇವನ್ನ ನ್ಯೂಟ್ರಿಯೆಂಟ್ಸ್ನ ಪವರ್ ಹೌಸ್ ಅಂತಲೇ ಕರಿಬಾದು. ವಾರಕ್ಕೆ ಕನಿಷ್ಠ ಮೂರ್ನಾಲ್ಕು ಸಲ ಆದ್ರೂ ತಿನ್ನಿ ಅಂತ ಇದೆ ಇದಲ್ಲಿ.
ಓ ಹೌದಾ? ಹಸಿರು ತರಕಾರಿಗಳ ಜೊತೆಗೆ ಆ ಕಲರ್ಫುಲ್ ತರಕಾರಿಗಳು ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. ಅಂದ್ರೆ ಚಳಿಗಾಲದ ಸ್ಕ್ವಾಶ್, ಸಿಹಿ ಗೆಣಸು, ಮಾವಿನ ಹಣ್ಣು, ಇವೆಲ್ಲ ಬರೀ ಬಣ್ಣಕ್ಕಲ್ಲ, ಬೇರೆ ಬೇರೆ ಪೋಷಕಾಂಶಗಳಿಗಾಗಿ. ನಂಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಅನ್ಸಿದ್ದು ಅಂದ್ರೆ ಫೈಬರ್ ಬಗ್ಗೆ, ನಾರಿನಾಂಶ, ಧಾನ್ಯಗಳ ಬಗ್ಗೆ ತುಂಬಾ ಒತ್ತು ಕೊಟ್ಟಿದ್ದಾರೆ.
ಸರಿ, ದಿನಕ್ಕೆ ಎರಡರಿಂದ ಮೂರು servings whole wheat, oatmeal, quinoa ಇಂಥವನ್ನ ಸೇರಿಸ್ಕೊಳ್ಳಿ ಅಂತ. ಇಲ್ಲೊಂದು ಗಮನಿಸಬೇಕಾದ ವಿಷಯ ಇದೆ ನೋಡಿ. ಒಂದು ಒಳ್ಳೆ ಧಾನ್ಯದ ಸರ್ವಿಂಗ್ ಅಂದ್ರೆ ಕನಿಷ್ಠ ಮೂರ್ನಾಲ್ಕು ಗ್ರಾಂ ಫೈಬರ್ ಕೊಡುತ್ತೆ. ಆದ್ರೆ ಒಂದು ಉತ್ತಮ ಸೋರ್ಸ್ ಅಂದ್ರೆ ಐದು ಗ್ರಾಂ ಅಥವಾ ಅದಕ್ಕಿಂತ ಹೆಚ್ಚು ಕೊಡುತ್ತೆ ಅಂತ ವಿವರಿಸಿದ್ದಾರೆ. ಈ ಫೈಬರ್ ಇದೆಯಲ್ಲ, ಡೈಜೆಷನ್ಗೆ ಮತ್ತೆ ಹೊಟ್ಟೆ ತುಂಬದಾಗೋಕೆ ತುಂಬಾನೇ ಮುಖ್ಯ.
ಧಾನ್ಯಗಳು ಸರಿ. ಅದರ ಜೊತೆಗೆ ಬೀನ್ಸ್ ಮತ್ತೆ ಕಾಳುಗಳು. ವಾರಕ್ಕೊಂದ್ಸಲ ಆದ್ರೂ ಇವುಗಳಿಂದ ಮಾಡಿದ ಊಟ ಇರಬೇಕು ಅಂತ. ಇದು ಬರೀ ಫೈಬರ್ಗೋಸ್ಕರನಾ ಅಥವಾ ಏನು?
ಖಂಡಿತ ಬೇರೆ ಕಾರಣಗಳೂ ಇವೆ. ಬೀನ್ಸ್ ಮತ್ತೆ ಕಾಳುಗಳು ಇವು ಸಸ್ಯಾಧಾರಿತ ಪ್ರೋಟೀನನ್ನ ಒಳ್ಳೆ ಸೋರ್ಸ್. ಇದರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಇವು ಬ್ಲಡ್ ಶುಗರ್ ಲೆವೆಲ್ಸ್ ಸ್ಟೇಬಲ್ ಆಗಿಡೋಕೆ ಹೆಲ್ಪ್ ಮಾಡುತ್ತೆ.
ಹಾ.
ಅಂದ್ರೆ ಎನರ್ಜಿ ಲೆವೆಲ್ಸ್ ಮೇಂಟೈನ್ ಆಗತ್ತೆ. ಇದರ ಜೊತೆಗೆ ಸೋಯಾ ಪ್ರಾಡಕ್ಟ್ಸ್ ಬಗ್ಗೆನೂ ಹೇಳಿದ್ದಾರೆ. ಟೋಫು, ಸೋಯಾ ಮಿಲ್ಕ್ ತರ. ಲೋ ಫ್ಯಾಟ್ ಡಯಟ್ನ ಭಾಗವಾಗಿ ದಿನಕ್ಕೆ ಒಂದು ಇಪ್ಪತ್ತೈದು ಗ್ರಾಂ ಸೋಯಾ ಪ್ರೋಟೀನ್ ತಗೊಂಡ್ರೆ ಅದು ಕೆಟ್ಟ ಕೊಲೆಸ್ಟ್ರಾಲ್ ಇದೆಯಲ್ಲ, ಎಲ್ ಡಿ ಎಲ್, ಅದನ್ನ ಕಡಿಮೆ ಮಾಡುತ್ತೆ ಅಂತ ಸೋರ್ಸ್ ಹೇಳುತ್ತೆ.
ಹ್ಮ್ ಹಾರ್ಟ್ ಹೆಲ್ತ್ಗೆ ಬಂದ್ರೆ ಮೀನು, ಅದರಲ್ಲೂ ಒಮೆಗಾ ತ್ರೀ ಇರೋ ಮೀನು, ಸಾಲ್ಮೋನ್, ಟ್ಯೂನಾ ಥರ, ವಾರಕ್ಕೆ ಎರಡು ಮೂರು ಸಲ ತಿನ್ನಿ ಅಂತ. ಪ್ರತಿ ಸಲ ಸುಮಾರು ಆ, ಮೂರ್ನಾಲ್ಕು ಔನ್ಸ್ ಅಂದ್ರೆ ಎಷ್ಟು? ಒಂದು ಅಂಗೈಯಷ್ಟುನಾ?
ಹೌದು, ಹೆಚ್ಚು ಕಮ್ಮಿ ಅಷ್ಟೇ. ಸುಮಾರು ಎಂಬತ್ತೈದರಿಂದ ನೂರ ಹತ್ತು ಗ್ರಾಂ ಅಂದಾಜು. ಹಾಗೇನೆ ಅಗಸೆ ಬೀಜ, ಬಾದಾಮಿ, ವಾಲ್ನಟ್ಸ್ ಈ ತರಹದ ನಟ್ಸ್ ಮತ್ತೆ ಸೀಡ್ಸ್ ಪ್ರತಿದಿನ ಸ್ವಲ್ಪ ಸ್ವಲ್ಪ ತಗೊಂಡ್ರು ಹೆಲ್ದಿ ಫ್ಯಾಟ್ಸ್ ಮತ್ತೆ ಫೈಬರ್ ಸಿಗತ್ತೆ.
ಓಕೆ, ಈ ಹೆಲ್ದಿ ಫ್ಯಾಟ್ಸ್ ಮೆದುಳ್ಗೂ ಒಳ್ಳೇದು ಅಂಟಾರಲ್ವಾ?
ಖಂಡಿತ. ಆಮೇಲೆ ಆಂಟಿಆಕ್ಸಿಡೆಂಟ್ಸ್ ವಿಷಯಕ್ಕೆ ಬರೋಣ. ಇವು ನಮ್ಮ ದೇಹದ ಸೆಲ್ಸ್ ಡ್ಯಾಮೇಜ್ ಆಗದ ಹಾಗೆ ಪ್ರೊಟೆಕ್ಟ್ ಮಾಡೋ ಸೋಲ್ಜರ್ಸ್ ಮಾದ್ರಿ. ಈ ಸೋರ್ಸ್ ಪ್ರಕಾರ ಬೆರಿಗಳು ಅಂದ್ರೆ rasberry, ಬ್ಲೂಬೆರಿ ಇವುಗಳಲ್ಲಿ ಈ ಆಂಟಿಆಕ್ಸಿಡೆಂಟ್ಸ್ ತುಂಬಿದೆಯಂತೆ. ದಿನಕ್ಕೆ ಎರಡರಿಂದ ನಾಲ್ಕು ಸರ್ವಿಂಗ್ಸ್ ಹಣ್ಣು ತಿನ್ಬೇಕು, ಅದ್ರಲ್ಲೂ ಬೆರೀಸ್ಗೆ ಪ್ರಿಫರೆನ್ಸ್ ಕೊಟ್ರೆ ಬೆಸ್ಟ್ ಅಂತ.
ಸರಿ ಸರಿ. ಕೊನೆಯದಾಗಿ ಮೂಳೆಗಳ ಆರೋಗ್ಯಕ್ಕೆ ಕ್ಯಾಲ್ಶಿಯಂ. ವಯಸ್ಕರಿಗೆ ಅಂದ್ರೆ ಹತ್ತೊಂಬತ್ತರಿಂದ ಐವತ್ತು ವರ್ಷದವರಿಗೆ ದಿನಕ್ಕೆ ಸಾವಿರ ಮಿಲಿಗ್ರಾಂ ಬೇಕಂತೆ. ಆಮೇಲೆ ಐವತ್ತು ದಾಟಿದವರಿಗೆ ಸಾವಿರದ ಇನ್ನೂರು ಮಿಲಿಗ್ರಾಂ. ಇದನ್ನ ಕಡಿಮೆ ಕೊಬ್ಬಿನ ಡೈರಿ ಅಥವಾ ಮೊಸರಿಂದ ಪಡಿಬೋದಲ್ವಾ? ದಿನಕ್ಕೆ ಮೂರ್ನಾಲ್ಕು ಸರ್ವಿಂಗ್ಸ್.
ಹೌದು, ಅದರಲ್ಲೂ ಆರ್ಗ್ಯಾನಿಕ್ ಮೊಸರು ಇನ್ನೂ ಉತ್ತಮ ಅಂತ ಕೂಡ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ನೋಡಿದ್ರೆ ಈ ಸೋರ್ಸ್ ಬರೀ ಹತ್ತು ಐಟಮ್ಸ್ ಲಿಸ್ಟ್ ಮಾಡಿಲ್ಲ, ಅದ್ರ ಜೊತೆಗೆ ವೈವಿಧ್ಯತೆ ಎಷ್ಟು ಮುಖ್ಯ ಮತ್ತೆ ಅದನ್ನ ನಮ್ಮ ಡಯಟ್ನಲ್ಲಿ ಹೇಗೆ ತರ್ಬೋದು ಅನ್ನೋ ಪ್ರಾಕ್ಟಿಕಲ್ ಐಡಿಯಾಸ್ ಕೂಡ ಕೊಟ್ಟಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಅಂದ್ರೆ ಬ್ಯಾಲೆನ್ಸ್ ಮತ್ತೆ ವೆರೈಟಿ.
ಹಾಗಾದ್ರೆ ಈ ಚರ್ಚೆಯಿಂದ ನಮಗೆ ಗೊತ್ತಾಗೋದೇನೆಂದ್ರೆ, ಹೆಲ್ದಿ ಈಟಿಂಗ್ ಅಂದ್ರೆ ಅದೇನೋ ಕಷ್ಟದ ರೂಲ್ಸ್ ಫಾಲೋ ಮಾಡೋದ್ಕಿಂತ ಆ ನಮ್ಮ ಪ್ಲೇಟ್ನಲ್ಲಿ ಬೇರೆ ಬೇರೆ ಥರದ ಪೌಷ್ಟಿಕಾಂಶ ಇರೋ ಆಹಾರಗಳನ್ನು ಸೇರಿಸ್ಕೊಳ್ಳೋ ಒಂದು ಪ್ರಯತ್ನ. ಸಣ್ಣ ಸಣ್ಣ ಬದಲಾವಣೆಗಳೇ ದೊಡ್ಡ ಡಿಫ್ರೆನ್ಸ್ ಮಾಡುತ್ತೆ.
ನಿಖರವಾಗಿ. ಮತ್ತೆ ಇದ್ರಲ್ಲಿ ಹೇಳಿರೋ ಬಹಳಷ್ಟು ಆಹಾರಗಳು ಸುಲಭವಾಗಿ ಸಿಗುವಂಥವು, ನಮ್ಮ ದಿನನಿತ್ಯದ ಅಡಿಗೆಲಿ ಸೇರ್ಸ್ಕೊಳ್ಳೋಕು ಈಸಿ. ಇದು ಒಳ್ಳೊಳ್ಳೆ ಚಾಯ್ಸಸ್ ಮಾಡೋಕೆ ಒಂಥರ ಮೋಟಿವೇಶನ್ ಕೊಡುತ್ತೆ.
ಹ್ಮ್ ಹಾಗಾದ್ರೆ ಈ ಚರ್ಚೆಯ ಕೊನೆಗೆ ಕೇಳುಗರು ಯೋಚನೆ ಮಾಡೋಕೊಂದು ವಿಷಯ. ಈ ಸೋರ್ಸ್ನಲ್ಲಿ ಹೇಳಿರೋ ವೆರೈಟಿ ಮತ್ತೆ ಬ್ಯಾಲೆನ್ಸ್ ಅನ್ನೋ ಪ್ರಿನ್ಸಿಪಲ್ ಇದೆಯಲ್ಲ, ಅದನ್ನ ನೆನ್ಪಿಟ್ಕೊಂಡು ತಮ್ಮ ಪ್ರತಿದಿನದ ಊಟದ ತಟ್ಟೆಲಿ ಈ ಬ್ಯಾಲೆನ್ಸ್ ತರೋಕೆ ಮೊದಲು ಯಾವ ಒಂದು ಚಿಕ್ಕ ಸುಲಭದ ಬದಲಾವಣೆ ಮಾಡ್ಕೋಬೋದು?